Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಉಡುಪಿಯ ಮಲ್ಪೆಯಲ್ಲಿ ನಾಲ್ಕೈದು ಜನ ಮಾಡಬಾರದನ್ನ ಮಾಡಿ ಜೈಲಿಗೆ ಹೋದರು. ಮೀನು ಕದ್ದ ಆರೋಪ. ಅದು ನಿಜಾನೋ ಸುಳ್ಳೋ ಆ ಬಗ್ಗೆ ಕ್ಲಾರಿಟಿ ಇಲ್ಲ. ಆದರೆ ಮಲ್ಪೆಯಲ್ಲಿ ಕೆಲವರು ಸೇರಿ ಆಕೆಗೆ ಕಾಡಿನ ಕ್ರೂರ ನ್ಯಾಯದಂತೆ ಶಿಕ್ಷಿಸಿದ್ದಾರೆ. ಅಲ್ಲಿ ದಲಿತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ದನ್ನ ನಾಗರಿಕ ಸಮಾಜಕ್ಕೆ ಒಪ್ಪಲು ಸಾಧ್ಯವೇ ಇಲ್ಲ. ಆದರೆ ದಲಿತ ಮಹಿಳೆ ಮೇಲೆ ನಡೆದ ಆ ಅಮಾನುಷ ಹಲ್ಲೆಯನ್ನ ಸರಿಯಂತ ವಾದಿಸುವವರು ನಮ್ಮ ಮುಂದೆ ಇದ್ದಾರೆ. ಇದು ಭವಿಷ್ಯದ ಬಗ್ಗೆ ನಿಜಕ್ಕೂ ಆತಂಕ ಮೂಡಿಸುತ್ತೆ. ಇಂದು ದಲಿತ ಮಹಿಳೆ ಮೇಲಿನ ಅಮಾನುಷ ಹಲ್ಲೆಯನ್ನು ಸಮರ್ಥನೆ ಮಾಡುವವರು ನಾಳೆ ಉಳಿದ ಮಹಿಳೆಯರ ಮೇಲಿನ ಹಲ್ಲೆಯನ್ನು ಸಮರ್ಥನೆ ಮಾಡಬಹುದು. ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನ ನ್ಯಾಯೀಕರಿಸಬಹುದು. ಮಹಿಳೆ ಮೇಲಿನ ಅತ್ಯಾಚಾರಗಳನ್ನ ಸಮರ್ಥಿಸಬಹುದು. ಒಬ್ರು ನ್ಯಾಯಾಧೀಶರು ಹೇಳಿದ್ರಲ್ಲ, ಸ್ತನಗಳನ್ನ ಹಿಡಿಯುವುದು ಅತ್ಯಾಚಾರ ಯತ್ನ ಅಲ್ಲ ಅಂತ. ಅವರೇ ಈ ರೀತಿ ಅಭಿಪ್ರಾಯ ಪಡಬೇಕಾದ್ರೆ ಈ ದುಷ್ಟರು ದುರುಳರು ಮಹಿಳೆಯರನ್ನ ಯಾವ ರೀತಿ ನೋಡ್ಬೋದು ಹೇಳಿ? ಹಾಗಾಗಿ ಮಲ್ಪೆಯ ಹಲ್ಲೆಕೋರನ್ನ ಸಮರ್ಥಿಸುವ ಮಂದಿ ನಮಗೆ ತುಂಬಾ ಅಪಾಯಕಾರಿಗಳಾಗಿ ಕಂಡು ಬರ್ತಾರೆ. ಯಾರು ದಲಿತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ದಾರೋ ಅವರನ್ನ ಪೊಲೀಸರು ಜೈಲಿಗೆ ಕಳಿಸಿದ್ದಾರೆ. ಅದು ಕೂಡ ಆ ವಿಡಿಯೋ ವೈರಲ್ ಆದ್ಮೇಲೆ ಇಡೀ ರಾಜ್ಯ ಮತ್ತು ದೇಶ ಅದನ್ನ ನೋಡಿ ದಿಗ್ಭ್ರಮೆಗೊಂಡ ಬಳಿಕ ಹಲ್ಲೆಕೋರರು ಜೈಲು ಸೇರಿದ್ರು. ಆದರೆ ಅವರ ಬಂಧನವನ್ನ ಈಗ ವಿರೋಧ ಮಾಡಲಾಗ್ತಾ ಇದೆ. ಹಲ್ಲೆಕೋರರ ಪರವಹಿಸಿ ಮಲ್ಪೆಯಲ್ಲಿ ಬೃಹತ್ ಪ್ರತಿಭಟನಾ ಸಭೆ ಕೂಡ ನಡೆಸಲಾಗಿದೆ. ಈ ಪ್ರಕರಣದಲ್ಲಿ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಂಡಿದ್ದು ತಪ್ಪು, ಬಂಧಿತರನ್ನ ಜೈಲಿಂದ ಬಿಡುಗಡೆಗೊಳಿಸಬೇಕು ಅಂತ ಆಗ್ರಹಗಳು ಕೇಳಿ ಬಂದಿದೆ. ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಬಡಿದವರನ್ನು ಇವರು ಸಮರ್ಥನೆ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಇದು ನಾಚಿಕೆಯ ವಿಷಯ, ತಲೆ ತಗ್ಗಿಸುವ ವಿಚಾರ. ಹಲ್ಲೆಕೋರರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಂಡಿದ್ದು ತಪ್ಪ, ಅವರನ್ನ ಬಂಧಿಸಿ ಜೈಲಿಗಟ್ಟಿದ್ದು ತಪ್ಪ, ಅವರನ್ನ ಬಿಡುಗಡೆ ಮಾಡ್ಬೇಕಾ? ಅವಾಗ ನೀವು ಅವರನ್ನ ಹಾರ ತುರಾಯಿ ಹಾಕಿ ಸ್ವಾಗತ ಮಾಡ್ತೀರಾ? ನಾಚಿಕೆ ಆಗುವಲ್ರಿ ನಿಮ್ಗೆ? ಪೊಲೀಸರು ಅರೆಸ್ಟ್ ಮಾಡಬಾರ್ದಿತ್ತಂತೆ, ಜೈಲಿಗೆ ಕಳಿಸಬಾರ್ದಿದ್ದಂತೆ. ಜೈಲಿಗೆ ಕಳಿಸದೆ ಮತ್ತೆಲ್ಲಿಗೆ ಕಳಿಸ್ಬೇಕಾಗಿತ್ತು? ಸೈಂಟ್ ಮೇರೀಸ್ ದ್ವೀಪಕ್ಕೆ ಕಳಿಸ್ಬೇಕಾಗಿತ್ತ ಅಥವಾ ಮಣಿಪಾಲದ ವ್ಯೂ ಪಾಯಿಂಟ್ಗೆ ಕಳಿಸ್ಬೇಕಾಗಿತ್ತ? ಒಂದು ವೇಳೆ ಆ ಪ್ರಕರಣಕ್ಕೆ ಸಂಬಂಧಿಸಿ ಉಡುಪಿಯ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಅಲ್ಲಿನ ಕಾನೂನು ವ್ಯವಸ್ಥೆಗೆ ಬೆಲೆ ಇರ್ತಾ ಇರಲಿಲ್ಲ, ಕಾನೂನಿನ ಆಡಳಿತಕ್ಕೂ ಅಲ್ಲಿ ಮಹತ್ವ ಇರ್ತಾ ಇರಲಿಲ್ಲ. ಆದ್ರೆ ಉಡುಪಿಯ ಎಸ್ ಪಿ ಒಳ್ಳೆ ಅಧಿಕಾರಿ ಇದ್ದಾರೆ, ಅವರು ಕರ್ತವ್ಯ ನಿಷ್ಠರಿದ್ದಾರೆ. ಹಾಗಾಗಿ ಯಾವುದೇ ಒತ್ತಡಕ್ಕೂ ಮಣಿಯದೆ ಅವರು ಹಲ್ಲೆಕೋರನ್ನ ಜೈಲಿಗೆ ಅಟ್ಟಿದ್ರು. ಅದು ನ್ಯಾಯಯುತ ಕ್ರಮ ಕೂಡ ಆಗಿದೆ. ದಲಿತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದವರನ್ನ ಜೈಲಿಗೆ ಕಳಿಸಿಲ್ಲ ಅಂದ್ರೆ ಮತ್ತೆ ಯಾರನ್ನ ಅಲ್ಲಿಗೆ ಕಳಿಸ್ಬೇಕು? ಆ ಜೈಲು ಇರೋದು ಏನಕ್ಕೆ?
ಇಂತಹ ದುಷ್ಟರನ್ನ ಇಡೋಕೆನೆ ಅಲ್ಲಿ ದೊಡ್ಡ ದೊಡ್ಡ ಸೆಲ್ಗಳಿರೋದು. ಈ ಪ್ರಕರಣಕ್ಕೆ ಸಂಬಂಧಿಸಿ ಮಲ್ಪೆಯ ಮೀನುಗಾರರ ಸಂಘಕ್ಕೆ ಮತ್ತು ಮೀನುಗಾರಿಕೆಗೆ ಪೊಲೀಸರ ಕ್ರಮದ ಬಗ್ಗೆ ಅಸಮಾಧಾನ ಇದೆ. ಅವರು ಶನಿವಾರ ಮೀನುಗಾರಿಕೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ರು. ಅಸಲಿಗೆ ಅಲ್ಲಿ ಮೀನುಗಾರರ ಸಂಘದ ಸಭೆ ಅನ್ನೋದಕ್ಕಿಂತ BJP ಪಕ್ಷಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಿ ಆ ಸಭೆ ನಡೆಸಿದಂತಿತ್ತು. ಅಲ್ಲಿ BJP ನಾಯಕರು ಬೇಕಾಬಿಟ್ಟಿ ಮಾತನಾಡಿದ್ರು. ಆದರೆ Congress ಪಕ್ಷಕ್ಕೆ ಸೇರಿದ ನಾಯಕರು ಅಲ್ಲಿ ವಿವೇಕದಿಂದ ಮಾತನಾಡಬೇಕಾದ್ರೆ ಅವರ ಮಾತಿಗೆ ಅಡ್ಡಿ ಮಾಡಲಾಗಿದೆ. ಅಡ್ಡಿ ಮಾಡಿರೋದು BJP ಯ ಬೆಂಬಲಿಗರೇ ಆಗಿದ್ದಾರೆ. ಹಾಗಾಗಿ ಮೊನ್ನೆ ಮಲ್ಪೆಯ ಪ್ರತಿಭಟನಾ ಸಭೆ ಕೇವಲ ಮೀನುಗಾರರ ಸಭೆ ಅಂತ ಹೇಳೋಕೆ ಆಗಲ್ಲ. ಅದನ್ನ BJP ಯಲ್ಲಿ ಹಿಡಿತ ಹೊಂದಿರುವ ನಾಯಕರ ಪ್ರಾಯೋಜಿತ ಸಭೆ ಅಂತಾನೂ ಹೇಳ್ಬಹುದು. ಸಿದ್ದರಾಮಯ್ಯ ಸರ್ಕಾರವನ್ನ ಬೈಯೋಕ್ಕೂ ಆ ವೇದಿಕೆಯನ್ನ ದುರ್ಬಳಕೆ ಮಾಡಲಾಗಿದೆ. ಅದೇನೇ ಇರಲಿ, ಅವರು ಪ್ರತಿಭಟನೆ ಮಾಡಲು ಅವರದ್ದೇ ಕಾರಣಗಳಿರ್ಬೋದು, ಅದು ಅವರ ಪ್ರಕಾರ ಸರಿಯಾಗಿರಲೂಬಹುದು. ಆದರೆ ಆ ಘಟನೆಯ ಸೂಕ್ಷ್ಮತೆ ಅವರಿಗೆ ಅರ್ಥ ಆಗ್ಬೇಕಿತ್ತು. ಒಬ್ರು ದಲಿತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿರುವ ಘಟನೆ ಅದು. ಹಾಗಾಗಿ ಅಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು, ಹಲ್ಲೆಕೋರರು ಜೈಲಿಗೆ ಹೋಗಲೇಬೇಕು. ಪೊಲೀಸರು ಅದರಂತೆ ಕ್ರಮ ಕೈಗೊಂಡಿದ್ದಾರೆ. ಇಲ್ಲ ಅಂದಿದ್ರೆ ಪೊಲೀಸ್ ವ್ಯವಸ್ಥೆ ಕಟಕಟೆಯಲ್ಲಿ ನಿಲ್ಬೇಕಾಗಿತ್ತು. ಒಂದ್ ವೇಳೆ ನಿರ್ಲಕ್ಷಿಸಿದ್ರೆ ಪೊಲೀಸರಿಗೆ ಅದು ಉರುಳಾಗ್ತಾ ಇತ್ತು. ನಿಜಕ್ಕೂ ಪೊಲೀಸರು ಸರಿಯಾದ ಕ್ರಮವನ್ನೇ ತೆಗೆದುಕೊಂಡಿದ್ದಾರೆ. ಅವರು ಕ್ರಮ ಕೈಗೊಳ್ಬೇಕಾದ್ರೆ ತಪ್ಪು ಮಾಡಿಲ್ಲ, ತಪ್ಪಾಗಿ ಕ್ರಮ ಕೈಗೊಂಡಿಲ್ಲ. ಆದ್ರೂ ಪೊಲೀಸರು ತಪ್ಪು ಮಾಡಿದ್ದಾರೆ ಅನ್ನೋದು ಇವರ ವಾದ. ಅದರಲ್ಲೂ ಮಾಜಿ ಮಂತ್ರಿಗಳಾಗಿರುವ ಮೀನುಗಾರ ಸಮುದಾಯದ ಪ್ರಮೋದ್ ಮಧ್ವರಾಜ್ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ಅವರು ಮೊನ್ನೆ ಭಯಂಕರವಾಗಿ ಮಾತನಾಡಿದ್ದಾರೆ. ಪೊಲೀಸರಿಗೆ ಧಮಕಿ ಕೂಡ ಹಾಕಿದ್ದಾರೆ. ಎಸ್ ಪಿ ಬಗ್ಗೆಯೂ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ಅದರಲ್ಲೂ ಈ ಪ್ರಮೋದ್ ಮಧ್ವರಾಜ್ ಹಲ್ಲೆಕೋರರನ್ನ ಸಮರ್ಥಿಸಿ ಸಂತ್ರಸ್ತ ಮಹಿಳೆಯ ವಿರುದ್ಧವಾಗಿ ಮಾತನಾಡಿದ್ದಾರೆ. ಮಹಿಳೆಯ ಕೆನ್ನೆಗೆ ಎರಡೇಟು ಹೊಡೆದಿದ್ದು ಅಪರಾಧ ಅಲ್ಲ ಎಂದಿದ್ದಾರೆ. ಹಾಗಿದ್ರೆ ಯಾರಾದ್ರೂ ಬಂದು ಈ ಪ್ರಮೋದ್ ಮಧ್ವರಾಜ್ ಅವರ ಕೆನ್ನೆಗೆ ಹೊಡಿಬಹುದಾ? ಮಧ್ವರಾಜ್ ಅವರನ್ನ ಮರಕ್ಕೆ ಕಟ್ಟಿ ಹಾಕಿ ಕೆನ್ನೆಗೆ ಬಾರಿಸಿದ್ರೆ ಅದು ಅಪರಾಧ ಆಗಲ್ವಾ? ಆಗ್ಲೂ ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಳ್ಬಾರ್ದಾ? ಅಸಲಿಗೆ ಈ ಪ್ರಮೋದ್ ಬಗ್ಗೆ ಮಾತನಾಡುವುದೇ ವೇಸ್ಟ್. ಯಾಕಂದ್ರೆ ಈ ಪ್ರಮೋದ್ ಮಧ್ವರಾಜ್ ಅವರಷ್ಟು ದೊಡ್ಡ ಸ್ವಾರ್ಥಿ ಮತ್ತು ದೊಡ್ಡ ದ್ರೋಹಿ ಮತ್ತೊಬ್ಬರಿಲ್ಲ. ಹಾಗಂತ ಅವರೇ ಅದನ್ನ ಹೇಳ್ಕೊಂಡಿದ್ದಾರೆ. ನನಗೆ ಮೂರು ಮೂರು ಪ್ರಮೋಷನ್ ಕೊಟ್ಟಿರುವ Congress ಪಕ್ಷವನ್ನ ತೊರೆದು ನಾನು BJP ಸೇರಿದರೆ ನನ್ನಷ್ಟು ದೊಡ್ಡ ಸ್ವಾರ್ಥಿ ಮತ್ತು ದ್ರೋಹಿ ಮತ್ತೊಬ್ಬರಿಲ್ಲ ಅಂತ ಸ್ವತಃ ಪ್ರಮೋದ್ ಮಧ್ವರಾಜ್ ಅವರೇ ಹೇಳಿಕೊಂಡಿದ್ರು. ಆ ವಿಡಿಯೋ ಈಗಲೂ ಯೂಟ್ಯೂಬ್ನಲ್ಲಿ ಸಿಗತ್ತೆ. ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾಗಳಲ್ಲೂ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಅಂತಹ ಸ್ವಾರ್ಥಿ ಮತ್ತು ದ್ರೋಹಿಯಾಗಿರುವ ಪ್ರಮೋದ್ ಮಧ್ವರಾಜ್ ಈಗ ಮಲ್ಪೆಯಲ್ಲಿ ಕದಡಿದ ನೀರಲ್ಲಿ ಬಂದು ತಮ್ಮ ರಾಜಕೀಯ ಬೇಳೆ ಬೇಯಿಸಲು ನೋಡ್ತಾ ಇದ್ದಾರೆ. ಅವರಿಗೆ ನಿಜಕ್ಕೂ ನಾಚಿಕೆ, ಮಾನ, ಮರ್ಯಾದೆ ಇದ್ದಿದ್ರೆ ಅವರು ಮೊನ್ನೆ ಪ್ರತಿಭಟನೆಗೂ ಹೋಗ್ತಾ ಇರಲಿಲ್ಲ, ಹೋಗಿ ಅಲ್ಲಿ ಬೇಕಾಬಿಟ್ಟಿ ಭಾಷಣವೂ ಮಾಡ್ತಾ ಇರಲಿಲ್ಲ, ಹಲ್ಲೆಕೋರರನ್ನ ಸಮರ್ಥಿಸ್ತಾ ಇರಲಿಲ್ಲ, ಸಂತ್ರಸ್ತೆಯನ್ನೇ ಟೀಕಿಸ್ತಾ ಇರಲಿಲ್ಲ, ಹಾಗೆ ಪೊಲೀಸರಿಗೂ ಧಮಕಿ ಹಾಕ್ತಾ ಇರಲಿಲ್ಲ.
ಪ್ರಚೋದನಕಾರಿಯ ಭಾಷಣ ಮಾಡಿದ್ರೆ ದೊಡ್ಡ ಹೀರೋ ಆಗ್ಬಹುದು ಎಂಬ ಉದ್ದೇಶ ಇಟ್ಕೊಂಡು ಪ್ರಮೋದ್ ಮಧ್ವರಾಜ್ ನಾಲಿಗೆ ಹರಿಬಿಟ್ಟಿದ್ದಾರೆ. ಆದರೆ ಪೊಲೀಸರು ಅವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿದ್ದಾರೆ. ನಿಜಕ್ಕೂ ಉಡುಪಿ ಪೊಲೀಸರ ಧೈರ್ಯವನ್ನ ಮೆಚ್ಚಲೇಬೇಕು. ಕೇವಲ ಕೇಸ್ ಮಾಡೋದಲ್ಲ, ಪ್ರಮೋದ್ ಮಧ್ವರಾಜ್ ಅವರನ್ನ ಜೈಲಿಗೆ ಅಟ್ಟಬೇಕು. ಆ ಹಲ್ಲೆಕೋರರು ಜೈಲು ಸೇರಿದ್ದು ಪ್ರಮೋದ್ ಮಧ್ವರಾಜ್ಗೆ ಅಷ್ಟೊಂದು ಸಂಕಟ ತರಿಸಿದಿದ್ರೆ ಪ್ರಮೋದ್ ಮಧ್ವರಾಜ್ ಕೂಡ ಜೈಲಿಗೆ ಹೋಗಿ ಅವರೊಂದಿಗೆ ಕಾಲ ಕಳೆಯಲಿ. ಮೊನ್ನೆ ಸಭೆಯಲ್ಲಿ ಉಡುಪಿಯ ಶಾಸಕರು ಕೂಡ ಹಾಜರಿದ್ದರು. ಅದೇ ವ್ಯಕ್ತಿ ಇಪ್ಪತ್ತು ವರ್ಷಗಳ ಹಿಂದೆ ಉಡುಪಿಯ ನಡು ರಸ್ತೆಯಲ್ಲಿ ಅಪ್ಪ ಮಗನನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ್ರು. ಇಲ್ಲಿನ ಕಾನೂನಿಗೆ ಅವರನ್ನ ಶಿಕ್ಷಿಸಲು ಸಾಧ್ಯ ಆಗಿಲ್ಲ. ಹಲ್ಲೆಕೋರರ ಲೀಡರ್ ಇವತ್ತು ಉಡುಪಿ ವಿಧಾನಸಭಾ ಕ್ಷೇತ್ರದ ಲೀಡರ್ ಆಗಿ, ಜನಪ್ರತಿನಿಧಿಯಾಗಿ ಶಾಸನ ಸಭೆಯಲ್ಲಿದ್ದಾರೆ. ಶಾಸನ ಮಾಡುವ ಆ ವ್ಯಕ್ತಿ ಮೊನ್ನೆ ಹಲ್ಲೆಕೋರರ ಪರವಾಗಿ ನಡೆದ ಸಭೆಯಲ್ಲಿ ಹಾಜರಿದ್ದರು. ಇಂತಹ ಜನಪ್ರತಿನಿಧಿಗಳಿದ್ದರೆ ಉಡುಪಿ ಹಾದಿ ತಪ್ಪದೇ ಇರಲು ಸಾಧ್ಯವೇ ಇಲ್ಲ ಬಿಡಿ. ವಿಷಾದದ ಸಂಗತಿ ಏನಂದ್ರೆ, ಕರಾವಳಿಯ ಇಂದಿನ ಈ ಅವಸ್ಥೆಯನ್ನು ನೋಡುವಾಗ ವೇದನೆಯಾಗತ್ತೆ. ಎಲ್ಲಿಗೆ ಬಂತು ನೋಡಿ ಕರಾವಳಿಯ ಪರಿಸ್ಥಿತಿ. ನಮ್ಮ ಕರಾವಳಿಯದ್ದು ಪ್ರೀತಿಯ ಸಂಸ್ಕೃತಿ, ಕರುಣೆ ಕಾಳಜಿಯ ಸಂಸ್ಕೃತಿ, ಶಾಂತಿ ಸೌಹಾರ್ದತೆಯಿಂದ ಕೂಡಿ ಬಾಳುವ ಸಂಸ್ಕೃತಿ. ಆದರೆ ಆ ಸಂಸ್ಕೃತಿ ಈಗ ದ್ವೇಷದಲ್ಲಿ ಮುಳುಗಿ ವಿಕೃತಿಯಾಗಿರುವ ಥರ ಇದೆ. ಇಲ್ಲಾಂದಿದ್ರೆ ಒಬ್ಳು ದಲಿತ ಮಹಿಳೆ ಮೇಲೆ ನಡೆದ ಅಮಾನುಷ ಹಲ್ಲೆಯನ್ನ ಸಮರ್ಥಿಸಲು ಅಲ್ಲಿ ಒಬ್ಬೇ ಒಬ್ಬರಿಗೂ ಸಾಧ್ಯ ಇರ್ತಾ ಇರಲಿಲ್ಲ. ಇನ್ಮೇಲೆ ಇಂತಹ ಘಟನೆಗಳು ಎಲ್ಲಾದರೂ ನಡೆದ್ರೆ ನಾವು ಅಫ್ಘಾನ್, ಸುಡಾನ್ ಅಂತ ಹೋಲಿಕೆ ಮಾಡಬೇಕಾಗಿಲ್ಲ. ನಮ್ಮದೇ ಉಡುಪಿಯ ಮಲ್ಪೆಯನ್ನ ನೆನಪು ಮಾಡ್ಕೊಳ್ಬೋದು. ಅಷ್ಟರ ಮಟ್ಟಿಗೆ ಮಲ್ಪೆ ಎಂಬ ಸುಂದರ ಊರನ್ನ ಈ ಹಲ್ಲೆಕೋರರು ಮತ್ತು ಅವರ ಸಮರ್ಥಕರು ಜಗತ್ತಿನ ಮುಂದೆ ಹಾಳು ಮಾಡಿಬಿಟ್ಟಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.